ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ತಾಂಡವ್ ಮನೆ ಅಂದರೆ ಕುಸುಮ ಆಂಟಿನ ಭೇಟಿ ಮಾಡಿ ಎಲ್ಲ ವಿಷಯ ಹೇಳೇ ಬಿಡ್ತೀನಿ ಅಂತ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಏನಪ್ಪ ಆಗ್ಬಿಡುತ್ತೆ? ಜೊತೆಗೆ ಇಲ್ಲಿ ಭಾಗ್ಯಗೆ ಕೆಲಸ ಸಿಕ್ತ ಭಾಗ್ಯ ಸೋತೋಗ್ಬಿಟ್ಲ, ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ತಾಂಡವ್ಗೆ ಸನ್ಮಾನ ಆಗ್ತಿರೋ ಜಾಗಕ್ಕೆ ಹೋಗಿ ಪೂಜಾ ಅವಮಾನ ಮಾಡ್ತಾಳೆ. ಜೊತೆಗೆ ಮದುವೆ ಆಗ್ತಿರೋ ನಿಮಗೆ ಪಾಠ ಕಲಿಸೇ ಕಲಿಸ್ತೀನಿ, ಅಕ್ಕಂಗೆ ಡಿವೋರ್ಸ್ ಕೊಟ್ಟು ಮದುವೆ ಆಗೋ ಪ್ಲ್ಯಾನ್ ಇದೆಯಾ ಅಂತ ಎದುರುಗಡೆನೆ ಪ್ರಶ್ನೆ ಮಾಡ್ತಿದ್ದಾಳೆ ಪೂಜಾ. ಯಾರು ನಿನ್ಗೆ ಹೇಳಿದ್ದು, ಯಾಕೆ ಈ ಹುಚ್ಚಾಟ ಎಲ್ಲ, ಏನು ಮಾಡ್ತಿದ್ಯಾ ನೀನು, ಏನು ಮಾಡೋಕ್ಕೆ ಹೊರಟಿದ್ಯಾ ಅಂತಂದರೆ, ನಾಟಕ ಆಡಬೇಡಿ ಬಾವ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಶ್ರೇಷ್ಠ ಜೊತೆ ಮದುವೆ ಆಗಬೇಕು ಅಂತ ಅಲ್ವಾ ಇಷ್ಟೆಲ್ಲ ಮಾಡ್ತಿರೋದು ನೀವು, ಆದರೆ ನಾನಿರೋ ತನಕ ಮದುವೆ ಆಗೋದಕ್ಕೆ ಬಿಡೋದಿಲ್ಲ ಅಂತಂದರೆ, ಹೌದು ಕಣೆ ಮದುವೆ ಆಗ್ತಿದ್ದೀವಿ, ಏನು ಮಾಡ್ತೀಯ ಅಂತ ಶ್ರೇಷ್ಠ ಬರ್ತಾಳೆ. ಸುಮ್ಮನಿರು ಶ್ರೇಷ್ಠ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ, ಯಾಕೆ ತಾಂಡು ಇರೋ ಸತ್ಯ ಹೇಳಬೇಕಲ್ವ, ಇರೋ ಸತ್ಯ ಹೇಳ್ತಿದ್ದೇನೆ ಅಷ್ಟೇ, ನೀನು ಯಾಕೆ ಇವಳಿಗೆಲ್ಲ ಹೆದರ್ಕೋತಿದ್ಯಾ, ಇವಳಿಗೇನು ಹೆದರ್ಕೊಳ್ಳೋದು ಅಂತ ಕೇಳ್ತಿದ್ದಾಳೆ. ನೋಡು, ನಾನು ನಿಮ್ಮ ಭಾವನಿಂದ ಬಿದ್ದಿದ್ದಲ್ಲ, ನಿಮ್ಮ ಭಾವನೆ ನನ್ನಿಂದ ಪ್ರೀತಿ ಮಾಡು ಅಂತ ಬಿದ್ದಿದ್ದು, ನಿಮ್ಮ ಭಾವ ಬಿದ್ದ ಮೇಲೆ ನಾನು ಪ್ರೀತಿ ಮಾಡಿದ್ದು, ನೀನು ನನಗೇನು ಹೇಳೋದು ಅಂದಾಗ ನಿನಗೆ ಹೇಳ್ದೆ ಇನ್ನು ಯಾರು ಕೇಳಬೇಕು? ಗಂಡ ಹೆಂಡತಿ ನಡುವೆ ತಂದಿಟ್ಟು ಡಿವೋರ್ಸ್ ಕೊಟ್ಟು ಒಂದು ಸಂಸಾರನ ಹಾಳು ಮಾಡಿ ಮದುವೆ ಆಗೋಕ್ಕೆ ಹೊರಡ್ತಿದ್ಯಲ್ಲ ಪಾಪಿ, ಅವ್ರು ಮಾಡಿದ್ರು ನೀನು ಮಾಡ್ತೀಯೋ, ನಿನಗೂ ಕೂಡ ಮದುವೆ ಆದ ಗಂಡಸು ಅಂತ ಗೊತ್ತಿತ್ತು ತಾನೆ, ಮದುವೆ ಆಗಿರೋ ಗಂಡಸು ಅಂತ ಗೊತ್ತಿದ ಮೇಲೂ ನೀನು ಹೇಗೆ ಅವನ್ನ ಇಷ್ಟಪಟ್ಟೆ ಅಂದಮೇಲೆ ನೀನು ನನ್ನ ಭಾವ ಇಬ್ಬರೂ ಕೂಡ ಕಂತ್ರಿಗಳು, ಇಬ್ಬರೂ ಏನೇ ಹೆಚ್ಚಲ್ಲ ಕಡಿಮೆ ಅಲ್ಲ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ ಪೂಜಾ. ಇದರಿಂದ ಶ್ರೇಷ್ಠಾಗೆ ಅಬ್ಬಬ್ಬಾ ಎಷ್ಟು ಸಿಟ್ಟು ಬರುತ್ತೆ, ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಭಾಗ್ಯ ಯಾವಾಗ ಮಗಳು ಅಮ್ಮ ನೀನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀಯ ಅಂತ ಹೇಳಿದ್ಲು, ಆಗಲೇ ಭಾಗ್ಯಗೆ ಅನಿಸ್ಬಿಡ್ತು, ಹೌದು ನಾನು ಅಡುಗೆ ಕೆಲ್ಸಕ್ಕೆ ಸೇರಿಕೊಂಡ್ರೆ ಆರಾಮಾಗಿ ನಾನು ದುಡಿಬಹುದು, ಆಗ ಇ ಎಮ್ ಐಯು ಕಟ್ಬೋದು, ಮನೆ ಮಕ್ಕಳನ್ನ ಅತ್ತೆ ಮಾವ ಅಮ್ಮನ್ನ ಎಲ್ಲನೂ ಕೂಡ ಸಾಕ್ಬಹುದು ಅಂತ ಅನ್ಕೋತಾಳೆ. ನಂತರ ಈ ಕಡೆ ಮಗಳನ್ನ ಮನೆಗೆ ಕಳಿಸಿ ನಂತರ ಈ ಕಡೆ ಹೋಟೆಲ್ ಕಡೆ ಹೋಗ್ತಿದ್ದಾಳೆ ಭಾಗ್ಯ ಕೆಲಸನ ಹುಡ್ಕೊಂಡು ಒಂದು ಹೋಟೆಲ್ಗೆ ಹೋಗ್ತಾಳೆ. ಏನಮ್ಮ ಹೇಳಿ ಅನ್ನುವಷ್ಟರಲ್ಲಿ ಅಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸಗಾರರ ಮೇಲೆ ಆ ಓನರ್ ರೇಗ್ತಿರೋದನ್ನು ಗಮನಿಸ್ಬಿಡ್ತಾಳೆ. ಆ ಓನರ್ ರೇಗ್ತಿರೋದನ್ನು ಗಮನಿಸ್ತಿದ್ದಾಗ ಇಲ್ಲಿ ಭಾಗ್ಯಗೆ ಚಳಿ ಜ್ವರ ಶುರು ಆಗ್ಬಿಡುತ್ತೆ. ಯಾಕೆ ಏನು ಅಂತ ಕೇಳ್ತಿದ್ರು ಹೆದರ್ಕೊಂಡು ಏನೂ ಕೇಳದೆ ಹೊರಗಡೆ ಬಂದ್ಬಿಡ್ತಾಳೆ. ಹೊರಗಡೆ ಬಂದಿದ್ದೆ ನಾನು ಈ ರೀತಿ ಹೆದರ್ಕೊಂಡು ಬಂದರೆ ಏನಾಗುತ್ತೆ, ಏನೂ ಕೂಡ ಆಗಲ್ಲ, ನಾನು ಈ ರೀತಿ ಹೆದರ್ಕೋಬಾರ್ದು ಅಂತ ಅಂದ್ಕೊಂಡಿದ್ದೆ. ತಾಂಡವಾಡಿದ ಮಾತುಗಳನ್ನ ನೆನಪು ಮಾಡ್ಕೋತಿದ್ದಾಳೆ ಭಾಗ್ಯ. ನೀನು ಇ ಎಮ್ ಐ ಕಟ್ಟಬೇಕು, ಇನ್ನು ಮುಂದೆ ಇಡೀ ಮನೆ ಇ ಎಮ್ ಐ ಕಟ್ಟೋ ಕರ್ಮ ನನಗಿಲ್ಲ, ಇನ್ನು ಮುಂದೆ ಪಕ್ಕದ ಮನೆ ಇ ಎಮ್ ಐ ಕಟ್ಟೋಕ್ಕೆ ನನಗೇನು ತಲೆ ಕೆಟ್ಟಿದ್ಯಾ, ಇನ್ನೇನೇ ಇದ್ರೂ ನಾನು ಅರ್ಧ ನೀನು ಅರ್ಧ ಇ ಎಮ್ ಐ ಕಟ್ಟಬೇಕಾಗುತ್ತೆ ಅಂತ ಹೇಳಿದ್ದು. ಇಲ್ಲ ಅಂದರೆ ನಿನ್ನ ಕಡೆ ಯಾರ್ಯಾರು ಬಂದಿದ್ದಾರೋ ಅವ್ರನ್ನ ಕರ್ಕೊಂಡು ಈ ಮನೆಯಿಂದ ಹೋಗ್ತಾ ಇರ್ಬೋದು ಅಂತ ಹೇಳಿದ್ದು. ಇದು ಎಲ್ಲವೂ ಕೂಡ ನೆನಪಾಗುತ್ತೆ. ಇಲ್ಲ, ನಾನು ಹೆದರ್ಕೋಬಾರ್ದು, ಈ ರೀತಿ ಹೆದರ್ಕೊಂಡ್ರೆ ಖಂಡಿತ ನಾನು ಸಂಪಾದನೆ ಮಾಡಿ ಎಲ್ಲರೂ ಕೂಡ ಸಾಕೋಕ್ಕಾಗಲ್ಲ, ಇ ಎಮ್ ಐ ಕೂಡ ಕಟ್ಟೋಕ್ಕಾಗಲ್ಲ, ಹೆದರಬಾರ್ದು, ಧೈರ್ಯ ಮಾಡಿ ಮುನ್ನುಗ್ಗಬೇಕು ನಾನು ಅಂತ ಅಂದ್ಕೊಂಡು ಮತ್ತೆ ಹೋಟೆಲ್ಗೆ ಬರ್ತಾಳೆ. ಏನಮ್ಮ ಆಗ್ತಾನೆ ಬಂದಿದ್ರೆ ಏನು ವಿಚಾರ, ಏನಾಗಬೇಕಿತ್ತು, ಏನು ಬೇಕಿತ್ತು ಅಂತ ಕೇಳ್ತಿದ್ರೆ, ಅದು ನಿಮ್ಮಿಂದ ಸಹಾಯ ಆಗಬೇಕಿತ್ತು ಅಂತ ಭಾಗ್ಯ ಹೇಳ್ತಾಳೆ. ಸಹಾಯನ ಏನು ಚಂದ ಎತ್ತೋಕೆ ಬಂದಿದ್ದೀರಾ? ತಗೊಳ್ಳಿ, ಇಡೀ ದುಡ್ದಿರೋದನ್ನೆಲ್ಲ ಚಂದ ಅಂತ ಕೊಡೋಕ್ಕಾಗಲ್ಲ. ಏನು ಗಣಪತಿ ಹಬ್ಬನ ಏನು ಹಬ್ಬ ಇದೆ ಅಂತ ಈ ರೀತಿ ಬಂದ್ಬಿಡ್ತೀರಾ ನೀವೆಲ್ಲ ಅಂತಿದ್ರೆ ನಾನು ಅದಕ್ಕೋಸ್ಕರ ಬಂದಿದ್ದಲ್ಲ ಅಂತ ಹೇಳ್ತಿದ್ರೆ, ಏನು ಅದಕ್ಕೆ ಬಂದಿದ್ದಲ್ಲ ಅಂದರೆ ಇನ್ಯಾನಕ್ಕೆ? ಹೋ, ಹೊಟ್ಟೆಗೆ ಹಸುವಾಗ್ತಿದೆ ಅಂತ ಬಂದಿದ್ದ. ನೀನೀಗ ಈ ರೀತಿ ಒಳ್ಳೆ ಬಟ್ಟೆ ಹಾಕ್ಕೊಂಡು ಹಸುವು ಹಾಗೆ ಹೀಗೆ ಅಂತ ಅಂದ್ಕೊಂಡು ಬರೋರೇ ಜಾಸ್ತಿ ಆಗಿಬಿಟ್ರು ನಮ್ಮ ಹೋಟೆಲ್ಗೆ. ಹೋಗಮ್ಮ, ಏನೂ ಕೂಡ ಊಟ ಇಲ್ಲ ಏನಿಲ್ಲ ಅಂತಿದ್ರೆ ನಾನು ಅದಕ್ಕೆ ಬಂದಿದ್ದಲ್ಲ ಅಂದಾಗ ಇನ್ನೇನಮ್ಮ ಅದಕ್ಕೆ ಅದಕ್ಕೆ ಅಂತಿದ್ದೀರಾ, ಆಗಿಂದ ಏನೂ ಹೇಳ್ತಿಲ್ಲ, ಇನ್ಯಾಕೆ ಬಂದಿದ್ದು ಅಂದಾಗ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಎಲ್ಲರೂ ಕೂಡ ನಾನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತೀನಿ, ಕೈ ರುಚಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಇದೆ, ನಿಮ್ಮ ಹೋಟೆಲಲ್ಲಿ ಅಡುಗೆ ಕೆಲಸ ಮಾಡಿ ಕೊಟ್ಟರೆ ತುಂಬ ಚೆನ್ನಾಗಿ ಅಡುಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ ಭಾಗ್ಯ. ಏನು ನಿನಗೆ ಅಡುಗೆ ಕೆಲಸ ಕೊಡಬೇಕಾ? ನಮ್ಮಲ್ಲೇ ಸಾಕಷ್ಟು ಜನ ಇದ್ದಾರೆ, ಅವ್ರಿಗೆ ಸಂಬಳ ಕೊಡಬೇಕು, ನಿನಗೆಲ್ಲ ಕೊಟ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಯಾವ ಅಡುಗೆ ಕೆಲಸನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಫೈನಲಿ ಸೋತೋಗ್ಬಿಡ್ತಿದ್ದಾಳೆ ಭಾಗ್ಯ. ಆದರೆ ಸೋಲೋಕಂತೂ ಮನಸ್ಸಿಲ್ಲ. ಆ ಕಡೆ ಪೂಜಾ ತಾಂಡವ್ ಮಾತುಕತೆ ನೋಡಿದ್ದೆ ಕೇಳಿದ್ದೆ ಎಲ್ಲವನ್ನ ಎದುರಿಸಿದ ಮೇಲೆ ಈ ಕಡೆ ಶ್ರೇಷ್ಠ ಡಿಸೈಡ್ ಮಾಡ್ಕೊಂಡ್ಬಿಡ್ತಾಳೆ, ಇಲ್ಲ ಇದನ್ನು ಹೀಗೆ ಬಿಟ್ಟರೆ ಸುಮ್ಮನಿರೋದಿಲ್ಲ, ಇದಕ್ಕೊಂದು ಫುಲ್ ಸ್ಟಾಪ್ ಕಾಮನ್ನ ಹಾಕಲೇಬೇಕು ಅಂತ ಡಿಸೈಡ್ ಮಾಡಿ ತಾಂಡವ್ ಮನೆ ಕಡೆ ಹೊರಟಿದ್ರೆ ಈ ಕಡೆ ತಾಂಡವ್ ಕಾರಲ್ಲಿ ಬರಬೇಕಿದ್ರೆ ಶ್ರೇಷ್ಠ ಕೇಳ್ತಿದ್ದಾನೆ, ಎಲ್ಲಿದ್ಯಾ ಶ್ರೇಷ್ಠ ನೀನು, ಏನು ಮಾಡ್ತಿದ್ಯಾ ನೀನು ಅಂದಾಗ ಏನು ಮಾಡಬೇಕು ಅದನ್ನೇ ಮಾಡ್ತಿದ್ದೀನಿ, ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗ್ತಿದ್ದೀನಿ ಅಂತ ಶ್ರೇಷ್ಠ ಹೇಳ್ತಾಳೆ. ಎಲ್ಲಿಗೆ ಹೋಗಬೇಕು ಅಂದರೆ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಿದ್ರೆ ನಿನ್ನ ಮನೆಗೆ ಹೋಗ್ತಿದ್ದೀನಿ, ಕುಸುಮ ಆಂಟಿಗೆ ಎಲ್ಲ ವಿಷಯ ಹೇಳ್ಬಿಡ್ತೀನಿ, ನನಗೂ ಕೂಡ ಇದನ್ನೆಲ್ಲ ಕೇಳಿ ಕೇಳಿ ಸಹಿಸಿ ಸಾಕಾಗೋಗಿದೆ ಅಂತ ಹೇಳ್ತಿದ್ರೆ, ಬೇಡ ಶ್ರೇಷ್ಠ ಏನು ಮಾಡ್ತಿದ್ಯಾ ನೀನು ಅಂತ ಕಾಲ್ ಕಟ್ಟಾಗುತ್ತೆ ಆ ಕಡೆಯಿಂದ. ಏನು ಮಾಡೋದಪ್ಪ, ಇವಳು ಹೋಗಿ ರಾದಂತ ಮಾಡಿ ಒಂದು ಎರಡು ಮಾಡಿಬಿಟ್ರೆ ಎಲ್ರಿಗೂ ಕೂಡ ವಿಷಯ ಗೊತ್ತಾಗ್ಬಿಡುತ್ತೆ, ಆಮೇಲೆ ನಾನು ಏನು ಮಾಡ್ಕೊಂಡು ಸಾಯ್ಲಿ ಅಂತ ಅಂದ್ಕೊಂಡು ತಾಂಡವ್ ಪೇಚಾಡ್ತಿದ್ರೆ ಫೈನಲಿ ಕುಸುಮ ಆಂಟಿ ಮನೆಗೆ ಭಾಗ್ಯ ಬಂದ್ ಶ್ರೇಷ್ಠ ಬಂದೇ ಬಿಟ್ಲು. ಬಂದವಳ ಫುಲ್ ರೆಬಲ್ ಆಗಿ ಬಂದಿದ್ದಾಳೆ, ಜ್ವಾಲಾಮುಖಿ ಸುನಾಮಿನೇ ಹಬ್ಸೋಕೆ ಎಬ್ಸೋಕೆ ಬಂದಿದ್ದಾಳೆ. ಗೇಟನ್ನ ಏನು ಹೀರೋಯಿಸಮನ್ನ ಇಟ್ಕೊಂಡಿದ್ದೆ ಡೋ ಓಪನ್ ಮಾಡೋದ್ರ ಮುಖಾಂತರ ಕುಸುಮ ಅವ್ರ ಮನೆಗೆ ಬಿರುಗಾಳಿ ಬೀಸ್ತದೆ. ಈ ಒಂದು ಬಿರುಗಾಳಿಯ ಆಗಮನ ಸುಂಟರ ಗಾಳಿನೇ ಎಬ್ಸಿ ಇಡೀ ಮನೆನೇ ಸರ್ವನಾಶ ಮಾಡಿ ಧೂಳಿಪಟ ಮಾಡಿಬಿಡುತ್ತಾ. ಏನಾಗುತ್ತೆ ಮುಂದೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ.
ಪಾಪ ಅಲ್ಲಿ ತಾಂಡವ್ ಕತೆ ಸುಮ್ಮನೆ ಬಿಟ್ಬಿಟ್ಲ ಪೂಜಾ? ಖಂಡಿತ ಅಲ್ಲ, ರೆಬಲ್ ಆಗಿದ್ಲು ಪೂಜಾ. ಮರ್ಯಾದೆ ಪುರುಷೋತ್ತಮ ಅಲ್ವಾ, ಮರ್ಯಾದೆ ಅಂಚು ಜನ ಅಲ್ವಾ ನೀವು? ಅಂದಂದ್ಮೇಲೆ ಮದುವೆ ಆದರೆ ಬಿಡ್ತೀನಿ ಅಂದ್ಕೊಂಡಿದ್ದೀನ, ಜಸ್ಟ್ ತ್ರೀ ಡೇಸ್ ಟೈಮ್ ಕೊಡ್ತೀನಿ, ಈ ಮದುವೆ ಆಟಗಳೆಲ್ಲ ನಿಲ್ಲಬೇಕು. ನಿಲ್ಲದೆ ಇದ್ರೆ ಖಂಡಿತ ಮದುವೆ ಆಗಿದ್ದು ಹದಿನಾರು ವರ್ಷದ ಮಗು ಇಟ್ಕೊಂಡು ಇನ್ನೊಬ್ಬಾಕೆ ಇಟ್ಕೊಂಡು ಅವಳ ಜೊತೆ ಮದುವೆ ಆಗೋಕೆ ಹೊರಟಿದ್ದೀರಾ ಅಂತ ಹೇಳಿ ಹೋಗಿ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂತಂದರೆ ಹೆದರಿಸ್ತಿದ್ಯಾ ನೀನು ಅಂತ ತಾಂಡವ್ ಕೇಳ್ತಿದ್ರೆ, ಹೆದರಿಸೋದಲ್ಲ, ಇರೋ ವಿಷಯ ಹೇಳ್ತಿದ್ದೀನಿ, ನಿಮ್ಮಿಬ್ರಿಗೂ ನಾಚಿಕೆ ಮಾನ ಮರ್ಯಾದೆ ಅಲ್ವಾ? ಮದುವೆ ಆಗಿ ಹದಿನಾರು ವರ್ಷದ ಮಗು ಇದೆ, ಮದುವೆ ಆಗ್ತೀನಿ ಅಂತ ಹೋಗ್ತಿರೋ ನೀವು, ಇಡೀ ಜಗತ್ತಲ್ಲಿ ಯಾವುದೇ ರೀತಿ ತುಂಡೇ ಇಲ್ಲ ಅಂತ ಮದುವೆ ಆಗಿರೋ ನಿನ್ ಬಿದ್ದಿರೋ ಇವಳು, ನಿಮ್ಮಿಬ್ರಿಗೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳ್ತಿದ್ರೆ ನಿನಗೆ ಕಪಾಳಕ್ಕೆ ಬಾರಿಸ್ಬಿಡ್ತೀನಿ ಪೂಜಾ ಅಂತಂದ್ರೆ ನಿನ್ನನ್ನು ಬಿಡ್ತೀನಿ ಅಂತ ಅಂದ್ಕೊಂಡಿದ್ಯಾ? ಇಂಥ ಕಂತ್ರಿ ಕೆಲಸ ಮಾಡ್ತಿದ್ರಲ್ಲ, ನಿಮ್ಮ ಕತೆನ ಕೂಡ ಮುಗಿಸ್ಬೇಕಾಗತ್ತೆ. ಎಚ್ಚರಿಕೆ ಕೊಡ್ತಿದ್ದಾನೆ, ಮರ್ಯಾದೆಗೆ ಹಂಚ್ತೀರಾ ಅಥವಾ ಇವಳ ಜೊತೆ ಮದುವೆ ಆಗೋಕೆ ಹೋಗ್ತೀರಾ? ಇವಳ ಜೊತೆ ಸಹವಾಸ ಬಿಟ್ಟು ಅಕ್ಕನ ಜೊತೆ ಮರ್ಯಾದೆಯಿಂದ ಸಂಸಾರ ಮಾಡ್ಕೊಂಡು ಹೋದರೆ ಸರಿ, ಇಲ್ಲ ಅಂದರೆ ಖಂಡಿತ ಈ ಪೂಜೆ ಏನು ಹೇಳಿದ್ಲು ಅದನ್ನೇ ಮಾಡ್ತಾಳೆ. ಇಷ್ಟು ದಿನ ಏನೂ ಆಗಲ್ಲ, ಸುಮ್ಮನೆ ಏನೋ ಬಡ್ಕೋತಿದ್ದೀರಾ ಅಂತ ಅಂದ್ಕೊಂಡಿದ್ದೆ, ನೀವು ಇಷ್ಟು ಮುಂದುವರೆದ ಮೇಲೆ ಸುಮ್ಮನೆ ಇರೋ ಮಾತೇ ಇಲ್ಲ ಅಂತ ಹೇಳ್ತಾಳೆ. ಮೂರು ದಿನ ಟೈಮ್ ಕೂಡ ಕೊಡ್ತಾಳೆ. ಬಟ್ ಇಲ್ಲಿ ತಾಂಡವ್ ಗಪ್ ಚುಪ್ ಚುಪ್ಪೇಟು. ಇದು ನೋಡಿದ ಶ್ರೇಷ್ಠ ನಿಲ್ಲಿಸು ಅಂದರೂ ನಿಲ್ಲಿಸ್ತಿಲ್ಲ ತಾಂಡವ್, ಮರು ಮಾತಾಡ್ತಿಲ್ಲ. ಈ ಕಡೆ ಇರೋದನ್ನ ನೋಡಿದ ಶ್ರೇಷ್ಠನೇ ಅಲ್ಲಿಂದ ಚಲ್ಗಾಯ ಮಾಡ್ತಾಳೆ. ನಂತರ ಈ ಕಡೆ ತಾಂಡವ್ ತಡೆಯೋಕೆ ನೋಡಿದ್ರು ಕೂಡ ಎಲ್ಲರೂ ಕೂಡ ನನ್ನ ಮೇಲೆ ಸವಾರಿ ಮಾಡೋದಕ್ಕೆ ಬಿಡೋದಿಲ್ಲ, ಎಲ್ಲರೂ ಕೂಡ ನನ್ನನ್ನು ಹೊಡೆದಿದ್ದಾರೆ, ಬೈದಿದ್ದಾರೆ, ನಿನಗೋಸ್ಕರ ಎಲ್ಲವನ್ನೂ ಸಹಿಸ್ಕೊಂಡಿದ್ದೀನಿ, ಇನ್ನು ಮುಂದೆ ಯಾವುದನ್ನು ಕೂಡ ಸಹಿಸ್ಕೊಳ್ಳೋ ಮಾತೇ ಇಲ್ಲ, ನಾನು ಏನು ಮಾಡಬೇಕು ಅಂತ ಗೊತ್ತದೆ ಅದನ್ನೇ ಮಾಡ್ತೀನಿ ಅಂತ ಹೇಳಿ ಡಿಸೈಡ್ ಮಾಡಿ ಅಲ್ಲಿಂದ ಹೊರಡ್ತಾಳೆ. ಫೈನಲಿ ಮನೆಗೆ ಎಂಟ್ರಿ ಕೊಡೋಕ್ಕೂ ಮುನ್ನಾನೇ ಪೂಜಾ ಎಂಟ್ರಿ ಕೊಟ್ಟಿದ್ದಾಳೆ. ಪೂಜಾ ಬಂದಿದ್ದೆ ಶ್ರೇಷ್ಠ ಮದುವೆ ಆಗಬಾರ್ದು ಅಂದರೆ ಅವಳು ಮದುವೆ ಆಗೋಕ್ಕೂ ಇದಕ್ಕೂ ಏನು ಸಂಬಂಧ ಅಂದಾಗ ಅವಳು ಸರಿ ಇಲ್ಲ, ಅಕ್ಕನ ಜೀವನ ಹಾಳಾಗುತ್ತೆ ಅದು ಇದು ಅಂತಿದ್ರೆ ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ ಅಂತ ಹೇಳಿದಾಗ ಶ್ರೇಷ್ಠ ನಾನು ಹೇಳ್ತೀನಿ ಎಲ್ವನ ಕೂಡ ಅಂತ ಹೇಳಿ ಎಂಟ್ರಿ ಕೊಡ್ತಾಳೆ. ಎಲ್ಲರೂ ಕೂಡ ಶಾಕ್ ಆಗಿದ್ರೆ ಈ ಕಡೆ ತಾಂಡವ್ ಕೂಡ ಜೊತೆಲಿದ್ದಾನೆ, ತಾಂಡವ್ಗೂ ಕೂಡ ಶಾಕ್ ಆಗ್ತದೆ. ಹಾಗಿದ್ರೆ ಶ್ರೇಷ್ಠ ಏನು ಮಾಡ್ತಾಳೆ? ಸತ್ಯ ಹೇಳೋಕೆ ಮುಂದಾಗೆ ಬಿಟ್ಲೆ, ಎಲ್ಲ ಸತ್ಯ ಕೂಡ ರಿವೀಲ್ ಆಗೋ ಟೈಮ್ ಬಂದೇ ಬಿಡ್ತಾ. ಫೈನಲಿ ಭಾಗ್ಯ ಬದುಕಲ್ಲಿ ಬಿರು ಭಾಗ್ಯ ಬದುಕಲ್ಲಿ ಈ ಕಡೆ ಬಿರುಗಾಳಿ ಬೀಳಿಸ್ತಿದ್ರೆ ಆ ಕಡೆ ಭಾಗ್ಯಗೆ ಕೆಲಸ ಸಿಕ್ಕೇ ಬಿಡ್ತು, ತಂಗಾಳಿ ಬೀಸ್ತಿದೆ. ಬಟ್ ಇಲ್ಲಿ ಇಡೀ ಬದುಕೆ ಅಲ್ಲೋಲ ಕಲ್ಲೋಲ ಆಗಿ ಡೋಲಾಯಮಾನ ಪರಿಸ್ಥಿತಿಗೆ ನುಗ್ಬಿಟ್ಟಿದೆ ಭಾಗ್ಯ ಬದುಕು. ಹಾಗಾದ್ರೆ ಏನಾಗತ್ತೆ? ಶ್ರೇಷ್ಠ ಎಲ್ಲ ರಿವೀಲ್ ಮಾಡ್ತಾಳ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ.